Gavi Gangadhareshwara ಸ್ವಾಮಿಯ ಆಶೀರ್ವಾದ ಪಡ್ಕೊಂಡೇ ಬಂದಿದ್ದೀನಿ. ನಾನು ಬಸವನಗುಡಿ ಸ್ಥಳೀಯವಾಗಿರೋದ್ರಿಂದ ನಾನು ಸಮಯಕ್ಕೆ ಸರಿಯಾಗಿ ಬಂದು ಸ್ವಾಮಿಯ ಆ ಒಂದು ಸೂರ್ಯನ ಕಿರಣಗಳು ಏನು ಸ್ಪರ್ಶ ಆಗ್ತದೆ ಅದನ್ನು ನೋಡುವಂಥ ದರ್ಶನ ಭಾಗ್ಯವನ್ನು ಸತತವಾಗಿ ಪಡ್ಕೊಂಡು ಬಂದಿದ್ದೀನಿ. ಹೋದ ವರ್ಷ ಕೂಡ ಆ ಸೂರ್ಯದೇವ ತುಂಬ ಚೆನ್ನಾಗಿ ಸ್ಪರ್ಶ ಮಾಡಿ ಈ ಒಂದು ಉತ್ತರಾಯಣಕ್ಕೆ ಪ್ರವೇಶ ಮಾಡ್ತಾ ಇರತಕ್ಕಂಥದನ್ನು ಕಣ್ತುಂಬಿಸ್ಕೊಂಡಿದ್ದೀವಿ. ಬಹುಶಃ ದಕ್ಷಿಣ ಕಾಶಿಯಂತೆಯೇ ಹೆಸರುವಾಸಿ ಆಗಿರತಕ್ಕಂಥ ಈ gavi gangadhareshwara ದೇವಸ್ಥಾನಕ್ಕೆ ಲಕ್ಷ ಲಕ್ಷ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮ, ಈ ಒಂದು ವಿಶೇಷ ದಿನದಂದು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರೂ ಕೂಡ ಬಂದು ಆಶೀರ್ವಾದವನ್ನು ಪಡ್ಕೋತಾರೆ. ಇವತ್ತಿನ ದಿನ ವಿಶೇಷವಾಗಿ ನಾವು ಕೂಡ ಇವತ್ತು ಸ್ಪರ್ಶ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಾವಿಲ್ಲಿ ಬಂದಿದ್ವಿ. ನನ್ನ ಜೊತೆಯಲ್ಲಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಆದಂಥ ಉಮಾಶಂಕರ್ ಸಾರ್ ಕೂಡ ಬಂದಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಇದ್ವಿ. ಈ ಪ್ರಕೃತಿಯ ಒಂದು ವಿಚಾರದಲ್ಲಿ ಯಾರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಇವತ್ತು ಮೋಡ ಸ್ವಲ್ಪ ಕಮ್ಮಿ ಇರೋದ್ರಿಂದ ಈ ಒಂದು ಸ್ಪರ್ಶ ಇವತ್ತು ಆಗಲಿಲ್ಲ. ಆದರೂ ಕೂಡ ಆ ಈಶ್ವರನ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಎಲ್ರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬ ದಿವಸ ಆ ಸ್ವಾಮಿ ಒಳ್ಳೇದು ಮಾಡಲಿ, ಶುಭವಾಗಲಿ, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತು ನಾವು ಈ ಸ್ವಾಮಿಯಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಬಂದಿರತಕ್ಕಂಥದ್ದು.
Thank you sir, thank you sir, thank you
ನನಗೆ ಗೊತ್ತಿರೋ ಮಟ್ಟಕ್ಕೆ ಇದು ಪೌರಾಣಿಕ ಹಿನ್ನೆಲೆಯಲ್ಲಿ ಹಲವಾರು ವರ್ಷಗಳಿಂದ ಆಗ್ತಾ ಇರತಕ್ಕಂಥದ್ದು. ಬಹುಶಃ ಈ ವರ್ಷ ಮತ್ತೆ ಈಗೇನು ಇಪ್ಪತ್ನಾಲ್ಕು ಇಪ್ಪತ್ತೆರಡನೇ ಇಶ್ಯೂಯಲ್ಲೂ ಕೂಡ ಇದೇ ಥರ ಆಗಿತ್ತು, ಮತ್ತು ಇವತ್ತು ಇದೇ ಥರ ಆಗಿದೆ. ಬಹುಶಃ ಮೋಡ ಥರ ಕಮ್ಮಿ ಇರೋದ್ರಿಂದ ಸೂರ್ಯನ ಕಿರಣಗಳಲ್ಲಿ ಸ್ಪರ್ಶ ಆಗಿಲ್ಲ. ಅದಕ್ಕೋಸ್ಕರ ಯಾರೂ ಕೂಡ ಏನು ಅನ್ಯತೆ ಭಾವಿಸ್ಕೊಳ್ಳೋದು ಬೇಡ. ಭಗವಂತನ ಆಶೀರ್ವಾದ ಎಲ್ರಿಗೂ ಕೂಡ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
thank you sir.
Thank you.
ಇವತ್ತಿನ ದಿನ
ಭಾಳಷ್ಟು ಪುಣ್ಯಮಯ ದಿನ, ಅಪರೂಪವಾಗಿರುವಂಥ ದಿನ. ಯಾಕಂದರೆ ದಕ್ಷಿಣಾಯನದಿಂದ ಹಿಡಿದು ಮುಗಿಸಿ ಸೂರ್ಯ ಉತ್ತರಾಯಣಕ್ಕೆ ಪ್ರವೇಶ ಆಗ್ತಾ ಇದ್ದಾನೆ ಅಂತ ಒಂದು ಅದ್ಭುತವಾಗಿರುವಂಥ ಪವಿತ್ರ ದಿನ ಇವತ್ತು. ಮತ್ತು ವಿಶೇಷವಾಗಿರುವಂಥ ಈ gavi gangadhareshwara temple ಏನಿದೆಯಲ್ಲ, ಇದು ಸಾವಿರಾರು ವರ್ಷಗಳ ಹಿಂದೆ ಅನೇಕ ಋಷಿ ಮುನಿಗಳು ತಪಸ್ಸೆ ಮಾಡಿರುವಂಥ ಪವಿತ್ರವಾಗಿರುವಂಥ ಸ್ಥಳ ಇದು. ಹಾಗಾಗಿ ಪವಿತ್ರ ಕ್ಷೇತ್ರಕ್ಕೆ ಅನ್ಯಕ್ಷೇತ್ರೇ ಕೃತಂ ಪಾಪಂ ತೀರ್ಥಕ್ಷೇತ್ರೇ ವಿನಶ್ಯತಿ, ತೀರ್ಥಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪ ಭವಿಷ್ಯತಿ ಅಂದ ಹಾಗೆ ಅನ್ಯ ಕ್ಷೇತ್ರದಲ್ಲಿ ಅಂದ್ರೆ ಅನ್ಯ ಸ್ಥಳದಲ್ಲಿ ಮಾಡಿರುವಂಥ ಪಾಪಗಳು ತೀರ್ಥಕ್ಷೇತ್ರಕ್ಕೆ ಬಂದಾಗ ಆ ಪಾಪಗಳು ನಾಶವಾಗುತ್ತವೆ ಅನ್ನುವಂಥ ಮಾತಿದೆ. ಹಾಗಾಗಿ ಸೂರ್ಯನಾರಾಯಣ ಒಂದು ದರ್ಶನ ಮಾಡುವಂಥ ಒಂದು ಅದ್ಭುತ ಪ್ರಸಂಗ. ಆದರೆ ಮೋಡದ ಪ್ರಕೃತಿಯ ಕಾರಣಕ್ಕೆ ಬರೋಕ್ಕಾಗಿಲ್ಲ.
ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂಚೈವ ಓಂಕಾರಾಯ ನಮೋ ನಮಃ. ಈ ಓಂಕಾರ ತತ್ವದಲ್ಲಿ ಎಷ್ಟು ವಿಶೇಷ ಇದೆ ಅಂದರೆ, ವಕಾರ ನಾಲ್ಗೆಯಿಂದ ಮಾತ್ರ ಹೇಳುವುದು, ಓಂ ಅಂತ ಸೇರಿಸಿದಾಗ ನಾಭಿಯಿಂದ ಬರುತ್ತೆ. ಆ ನಾಭಿಯಿಂದ ಬಂದಾಗಲೇ ಓಂಕಾರ ತತ್ವ. ಆ ಓಂಕಾರ ತತ್ವನೇ ಓಂ ನಮಃ ಶಿವಾಯ ಅಂತ ಈಶ್ವರನ ಮೇಲೆ ದಕ್ಷಿಣಾಯಣ ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ಸೂರ್ಯ ಬಂದು ಈಶ್ವರನ ಪೂಜೆ ಮಾಡಿ ಅವನ ಅನುಜ್ಞೆಯನ್ನು ಪಡೆದು ತದನಂತರ ಉತ್ತರಾಯಣವನ್ನು ಪ್ರವೇಶ. ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ದಕ್ಷಿಣಾಯಣೆ ಅಂತ ಸಂಕಲ್ಪ ಮಾಡ್ತೀವಿ. ಐದು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಉತ್ತರಾಯಣ ಅಂತ ಸಂಕಲ್ಪ ಮಾಡ್ತೀವಿ. ದಕ್ಷಿಣಾಯನ ಪಥದಲ್ಲಿ ಆರು ತಿಂಗಳ ಕಾಲ ಸೂರ್ಯ ಚಂದ್ರರು, ನಾವೇನು ಯಜ್ಞ ಯಾಗ ತಪಸ್ಸು ಪೂಜೆ ಫಲಗಳು, ಯಾವ್ಯಾವ ನದಿ ಸ್ನಾನಗಳು, ಸಮುದ್ರ ಸ್ನಾನಗಳು, ದೇವತಾ ದರ್ಶನಗಳು, ದಾನ ಧರ್ಮಗಳು, ಈ ಎಲ್ಲ ಪುಣ್ಯ ಕಾರ್ಯವನ್ನು ನೋಡಿ ಅದನ್ನು ಉತ್ತರಾಯಣದಲ್ಲಿ ಪ್ರಸಾದ ಕೊಡುವಂಥ ವೈಶಿಷ್ಟ್ಯತೆ. ಅದನ್ನೇ ದಕ್ಷಿಣಾಯನ ಉತ್ತರಾಯಣ ಅಂತ ಹೇಳೋದು. ಆ ಉತ್ತರಾಯಣ ಪ್ರವೇಶ ಮಾಡೋ ಸೂರ್ಯ ಭಗವಂತ ಸ್ವಾಮಿಯನ್ನ ದರ್ಶನ ಮಾಡಿ, ಸೂರ್ಯ ಚಂದ್ರಾಗ್ನಿ ನೇತ್ರಾಗಿ ನಮಃ. ಈಶ್ವರನ ಒಂದು ಕಣ್ಣು ಸೂರ್ಯ, ಒಂದು ಕಣ್ಣು ಚಂದ್ರ, ಒಂದು ಕಣ್ಣು ಅಗ್ನಿ, ಅಂತಹ ಮೂರು ಕಣ್ಣುಳ್ಳ ಶಿವನನ್ನ ನಾವು ಇವತ್ತು ಉತ್ತರಾಯಣದ ದಿನ ನಾವೇನು ಮಾಡಿದೀವಿ ದಕ್ಷಿಣಾಯನದಲ್ಲಿ, ಅದರ ಪ್ರಸಾದವನ್ನ ಸ್ವಾಮಿ ಉತ್ತರಾಯಣದಲ್ಲಿ ಕೊಡಬೇಕು. ಪ್ರಕೃತಿಯ ವಿಕೋಪದಿಂದ ಇವತ್ತು ಸ್ವಾಮಿ ಪೂಜೆ ಮಾಡಿದ್ದು ನಾವು ಯಾರು ನೋಡೋಕ್ಕಾಗ್ಲಿಲ್ಲ.
ನಾವ್ಯಾರು ನೋಡೋಕ್ಕಾಗ್ಲಿಲ್ಲ ಅಂದ್ರೆ ಸ್ವಾಮಿಗೆ ಪೂಜೆ ಆಗಿದೆ, ಸ್ವಾಮಿ ಇಲ್ಲೇ ಇದ್ದಾನೆ, ಎಲ್ಲರಿಗೂ ದರ್ಶನದ ಭಾಗ್ಯವನ್ನು ಸ್ವಾಮಿ ಕೊಡ್ತಾನೆ. ಈಗ ಸಾಮಾನ್ಯವಾಗಿ ಲಾಟ್ರಿ ಒಳಗೆಲ್ಲೋ ಚೀಟಿ ದುಡ್ಡು ಹೊಡೀತು, ನಮ್ಮ ಕೈಗೆ ಬರಲ್ಲ, ಲಾಟ್ರಿ ನಮ್ಗೆ ಹೊಡೆದಿದೆ ಅಂತ ಗೊತ್ತಿಲ್ಲ. ನಾವು ತಿಳ್ಕೊಂಡು ಕೆಲವು ದಿನಗಳಾದ ಮೇಲೆ ಆ ಹಣ ಬಂದು ನಮಗೆ ಸೇರುತ್ತೆ. ಅದೇ ರೀತಿಯಾಗಿ ಈ ಉತ್ತರಾಯಣದ ದಿನ ಸ್ವಾಮಿ ಏನು ಆ ಸೂರ್ಯ ಪೂಜೆಯನ್ನ ತಗೊಂಡಿದ್ದಾನೆ, ಎಲ್ಲರಿಗೂ ಆ ಸೂರ್ಯ ಪೂಜೆ ದಕ್ಷಿಣಾಯನದ ಫಲವನ್ನ ಉತ್ತರಾಯಣಕ್ಕೆ ಕೊಡಬೇಕು ಅನ್ನೋ ನಿಶ್ಚಯವನ್ನ ಆ ಪರಮೇಶ್ವರ ನಾಳೆಯಿಂದ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ. ಆದರೆ ಆ ಉತ್ತರಾಯಣ ದಕ್ಷಿಣಾಯನ ಪುಣ್ಯ ಪರ್ವಕಾಲದಲ್ಲಿ ಪೂಜೆ ಮಾಡಿದಂಥ ಸೂರ್ಯ ಭಗವಂತನನ್ನ ಇವತ್ತು ತಾವೇನು ಈಶ್ವರನನ್ನ ದರ್ಶನ ಮಾಡ್ತಿದ್ದೀರಾ, ಆ ಪೂರ್ವ ಪುಣ್ಯ ಪೂರ್ತಿ ಎಲ್ಲರಿಗೂ ದೊರಕಲಿ ಅಂತೇಳಿ ನಾನು ಮತ್ತೊಮ್ಮೆ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಅಲ್ಲ ಸ್ವಾಮಿಗಳೇ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಇದೇ ರೀತಿಯ ಅಂದ್ರೆ ಒಂದು ಭವಿಷ್ಯ ನೋಡ್ತಿದ್ರಿ, ಆ ಕೇಡಗಾಲ ಬರ್ಬೋದು ಎನ್ನುವಂತ ನಿಟ್ಟಿನಲ್ಲಿ ಅದೆಲ್ಲವೂ ಕೂಡ ನೀವು ಹೇಳಿದಂಗೆ ಸತ್ಯ ಕೂಡ ಆಯ್ತು. ಈಗ ಪ್ರವೇಶ ಆಗದಿರುವಂತದಕ್ಕೆ ಕಾರಣ ಏನು? ಜೊತೆಗೆ ಸೂರ್ಯ ಬಂದು ಪ್ರವೇಶ ಮಾಡ್ಕೊಂಡು ಹೋಗಿದಾನ ಹೇಗೆ ಅಂತ?
ಖಂಡಿತವಾಗ್ಲೂ ಸೂರ್ಯ ಬಂದಿದ್ದಾನೆ, ಪ್ರವೇಶ ಮಾಡಿದ್ದಾನೆ. ಈಗ ಉದಾಹರಣೆಯಾಗಿ ನಾವು ಮೈ ಹುಷಾರಿಲ್ಲ ಅಂತ ಒಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತೀವಿ. ಡಾಕ್ಟರ್ ನೋಡಿದ ತಕ್ಷಣ ಹೇಳ್ತಾರೆ ಏನೋ ಯೋಚನೆ ಮಾಡೋ ಸ್ಥಿತಿಲಿದೆ ಅಂತ. ಯಾಕೆಂದ್ರೆ ಅವನು ಉಳಿಯಲ್ಲ ಅಂತ ಗೊತ್ತಾಗುತ್ತೆ. ಏನು ಯೋಚನೆ ಮಾಡಬೇಡಿ, ಎಲ್ಲ ದೇವ್ರ ಪ್ರಾರ್ಥನೆ ಮಾಡಿ ಒಳ್ಳೇದಾಗುತ್ತೆ ಅಂತ. ಅವ್ರೇನು ಔಷಧಿ ಕೊಡ್ತಾರೆ, ಯಾವ ಔಷಧಿ ಕೊಡಬೇಕು ಅನ್ನೋದು ಡಾಕ್ಟ್ರಿಗೆ ಗೊತ್ತಿರುತ್ತೆ ಹೊರತು ನಮಗೆ ಗೊತ್ತಿರಲ್ಲ. ಅದೇ ರೀತಿಯಾಗಿ ಈಶ್ವರನ್ ಏನ್ ಇವತ್ತು ಪೂಜೆ ಆಗಿದೆ, ಸೂರ್ಯನ ಪೂಜೆ ಏನ್ ಮಾಡಿದಾನೆ ಅಂತ ನಿತ್ಯ ನಾವು ಸ್ವಾಮಿನ ಅಭಿಷೇಕ ಮಾಡೋರಿಗೆ ಆ ಮೂಲ ನಮಗೆ ಗೊತ್ತಿರುತ್ತೆ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ಸೂರ್ಯನ ಪೂಜೆ ನಡೆದಿದೆ, ಈಶ್ವರನ ಅನುಗ್ರಹ ನಾಳೆಯಿಂದ ಎಲ್ಲರಿಗೂ ಸಿಗುತ್ತೆ. ಅಂದ್ರೆ ಈ ವರ್ಷದಲ್ಲಿ ಸೂರ್ಯ ಶಿವಲಿಂಗದ ಮೇಲೆ ಎಷ್ಟು ಹೊತ್ತು ಕಾಲ ನಿಂತಿದ್ದ ಅದು ನಮಗೆ ಕಾಣಿಸ್ತಿಲ್ಲ, ಅದು ಪ್ರಕೃತಿಯ ವಿಕೋಪದಿಂದ. ಆದ್ರಿಂದ ಆ ಪ್ರಕೃತಿಯ ವಿಕೋಪವೂ ಇನ್ಮೇಲೆ ಬರೋದು ಬೇಡ. ಇಪ್ಪತ್ತೊಂದರಲ್ಲಿ ಇದೇ ರೀತಿಯಾಗಿ ಮಳೆ ಬಂದು ನಿಂತೋಯ್ತು. ಆದ್ರೆ ಅದಕ್ಕೆ ಮುಂಚೆ ಒಂದು ವರ್ಷದಲ್ಲಿ ಮಳೆ ನಾಲ್ಕೂವರೆವರೆಗೂ ಬಂದು ನಾಲ್ಕೂವರೆಗೆ ಮಳೆ ನಿಂತು ಐದು ಗಂಟೆ ಹತ್ತು ನಿಮಿಷಕ್ಕೆ ಸೂರ್ಯ ಬಂದು ಸ್ವಾಮಿ ದರ್ಶನ ಮಾಡಿ ಪೂಜೆ ಮಾಡಿ ಐದು ಹತ್ತೊಂಬತ್ತಕ್ಕೆ ಮಳೆ ಶುರುವಾಗೋಯ್ತು. ಹಾಗೆ ಇವತ್ತು ನಾನು ಆ ಭಾವನೆಯಲ್ಲೇ ಇರ್ಬೋದು ಅನ್ಕೊಂಡಿದ್ರೆ, ಆದ್ರೆ ಪ್ರಕೃತಿಯ ವಿಕೋಪದಿಂದ ಇವತ್ತು ಸ್ವಾಮಿ ಯಾರಿಗೂ ನಿಮಗ್ ದರ್ಶನ ಕೊಡ್ಲಿಲ್ಲ, ಸೂರ್ಯ ಪೂಜೆ ಅಷ್ಟೇ ಹೊರತು. ಬಟ್ ಸೂರ್ಯ ಭಗವಂತ ಈಶ್ವರನ ಪೂಜೆ ಮಾಡಿದಾನೆ, ಅವನ ಅನುಗ್ರಹದಿಂದ ಎಲ್ಲ ನಡೆದಿದೆ. ಅವನ ಅನುಗ್ರಹ ಇಲ್ದಿರ ಒಂದು ಹುಲ್ಕಡ್ಡಿನೂ ಆಡಲ್ಲ ಅಂತ ನಾವು ಗಾದೆ ಹೇಳ್ತೀವಿ. ಹಾಗೆ ಇವತ್ತು ಸೂರ್ಯನ ಪೂಜೆ ಈಶ್ವರನಿಗೆ ನಡೆದಿದೆ. ಆ ಅನುಗ್ರಹದಿಂದ ಈಶ್ವರ ಎಲ್ಲರಿಗೂ ಅನುಕೂಲ ಮಾಡಲಿ. ಈ ದೇಶ ಈ ವರ್ಷ ಏನು ನಮ್ಗೆ ಸುಭಿಕ್ಷವಾಗಿ ಮಳೆ ಬೆಳೆ ಎಲ್ಲ ಆಗಿದೆಯೋ, ಎಲ್ಲ ರೈತರೆಲ್ಲ ಏನು ಸಂತೋಷವಾಗಿದ್ದಾರೋ, ನಾವು ಸ್ವಲ್ಪ ತೊಳಲಾಟದಲ್ಲಿದ್ದೀವಿ. ಆ ನಮ್ಮ ತೊಳಲಾಟವು ಬೇಡ ಅಂತೇಳಿ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ ಈ ಒಂದು ಹೊಸ ವರ್ಷ ವಿಶೇಷವಾಗಲಿ ನಾಳೆ ಯುಗಾದಿಯಿಂದ ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಮಿಯಲ್ಲಿ ಪ್ರಾರ್ಥನೆ.
ಈ ವರ್ಷದ ಭವಿಷ್ಯ ಹೇಗಿರುತ್ತೆ?
ಭವಿಷ್ಯ ಸೂರ್ಯನ ಬರ, ಯಾಕೆಂದ್ರೆ ಲಿಂಗದ ಮೇಲೆ ಎಷ್ಟು ನಿಮಿಷಗಳ ಕಾಲ ಸೂರ್ಯ ಇರ್ತಾನೆ ಅದ್ರ ಮೇಲೆ ನಾವು ಕೌಂಟ್ ಮಾಡ್ತೀವಿ.
ಅಲ್ಲಲ್ಲ, ಇದರ ಸೂರ್ಯನ ರಶ್ಮಿ
ಯಾಕಂದ್ರೆ ನನಗೆ ಕಾಣಿಸ್ಲಿಲ್ವಲ್ಲ, ಎಲ್ಲರಿಗೂ ಯಾರಿಗೂ ಕಾಣಿಸ್ದಿದ್ದ ವಿಷಯ. ಆದ ಕಾರಣದಿಂದ ಸೂರ್ಯ ಎಲ್ಲರಿಗೂ ಈಶ್ವರನ ಪೂಜೆ ಮಾಡಿರೋದ್ರಿಂದ ಎಲ್ಲರಿಗೂ ತೃಪ್ತಿಯನ್ನು ಕೊಡ್ಲಿ, ದೇಶ ಸುಭಿಕ್ಷವಾಗಿರ್ಲಿ.
ಸಮಸ್ಯೆ ಆಗತ್ತಾ?
ಅಲ್ಲ, ಭವಿಷ್ಯ ಏನ್ ಏನ್ ಸೂಚ್ಯ ಸೂಚ್ಯ
ಜನರಲ್ಲಿ ಒಂದು ಭಯ ಇದೆ ಸರ್, ಸ್ಪರ್ಶ ಆಗದೆ ಇದ್ರೆ ಭಯ ಆಗುತ್ತೆ ಅಂತ.
ಅಲ್ಲ, ಅಂತಹ ಭಯ ಯಾವುದೂ ಇಲ್ಲ.
ಏನಿದೆ?
ಯಾಕೆಂದ್ರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಬೆಳಕಿತ್ತು, ಬಿಸಿಲಿತ್ತು.
ಹೌದು.
ಈಗಿಲ್ಲ, ಅದು ಪ್ರಕೃತಿಯ ವಿಕೋಪ. ಪ್ರಕೃತಿನ ನಾವು ದೂಷಿಸೋಕ್ಕಾಗಲ್ಲ, ಯಾಕಂದ್ರೆ ಸೂರ್ಯಚಂದ್ರರಿಗೆ ಪ್ರಕೃತಿಲಿರೋದು. ಆದ ಕಾರಣದಿಂದ ಯಾವ ವಿಧವಾದ ತೊಂದರೆಯೂ ಇರೋದಿಲ್ಲ.
ಅಲ್ಲ ಸ್ವಾಮಿಗಳೇ,
ಏನಪ್ಪಾ ಅಂದ್ರೆ ಈ ಕಾ ಏನಿದೆ ಕಾರಣ, ಸ್ವಲ್ಪ ಜಲದ ತೊಂದರೆಗಳು ಅಲ್ಲಲ್ಲಿ ನಡೆಯುತ್ತೆ. ಯಾಕಂದ್ರೆ ಪುಷ್ಪವೃಷ್ಟಿ ಆಗ್ತಾ ಇದೆ, ಜಲವೃಷ್ಟಿ ಆಗ್ತಾ ಇರೋದ್ರಿಂದ ಜಲದ ಸಂಕಟಗಳು ಅಲ್ಲಲ್ಲಿ ನಡೆಯುತ್ತೆ ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳ್ಬೋದು.
ಅಲ್ಲ, ಈ ದೇವಸ್ಥಾನದ ಇತಿಹಾಸದಲ್ಲಿ ಎಷ್ಟು ಸರಿ ಈ ರೀತಿ ಆಗಿರ್ಬೋದು ಸ್ವಾಮಿ?
ರಾಜಕೀಯ ಬದಲಾವಣೆಗಳೇನಾದ್ರೂ ನೋಡ್ತೀರಾ?
ಇದು ಎರಡನೇ ಸರಿ.
ಹಾ
ನಾನು ಎಪ್ಪತ್ತು ವರ್ಷದ ಅನುಭವದಲ್ಲಿ ಇಪ್ಪತ್ತೊಂದರಲ್ಲಿ ಒಂದ್ಸರಿ ಇದೇ ರೀತಿ ಆಗಿತ್ತು, ಇವತ್ತಿಗಾಗಿದೆ.
ಯಾವಾಗ ಆಗಿತ್ತು ಶ್ರೀ? ಯಾವಾಗ ಆಗಿತ್ತು?
ಒಂದು ವರ್ಷದಲ್ಲಿ ಅಲ್ಲ, ಮಧ್ಯದಲ್ಲಿ ಒಂದು ವರ್ಷದಲ್ಲಿ ಮಳೆ ಸಾಯಂಕಾಲ ನಾಲ್ಕೂವರೆವರೆಗೂ ಭಯಂಕರವಾದ ಮಳೆ.
ಅದಾದ ಮರು ಅದಾದ ಮರು ವರ್ಷ ಇಪ್ಪತ್ತೊಂದರ ನಂತರ
ಬಟ್ ಅವಾಗ ನಿಮ್ ಇಷ್ಟೊಂದು ಮೀಡಿಯಾ ಇರಲಿಲ್ಲ, ಒಂದು ಮೂರೋ ನಾಲ್ಕು ಇತ್ತು. ದೀಕ್ಷಿತರೆ ಮಳೆ ಬರಲ್ಲ ಸೂರ್ಯ ಬರಲ್ಲ ಅಂತ. ಖಂಡಿತ ತನ್ನ ಸೂರ್ಯ ಬರ್ತಾನೆ, ತನ್ನ ಪೂಜೆಯನ್ನು ಮಾಡ್ತಾನೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದೆ. ಅದೇ ರೀತಿಯಾಗಿ ಐದು ಗಂಟೆ ಐದು ನಿಮಿಷಕ್ಕೆ ಮಳೆ ನಿಂತು, ಆಮೇಲೆ ಸೂರ್ಯ ಬಂದ, ಸ್ವಾಮಿ ಪೂಜೆ ಮಾಡ್ದ, ಐದು ಇಪ್ಪತ್ತೈದಕ್ಕೆ ಮಳೆ ಶುರುವಾಗ.
ಅಲ್ಲ, ಆ ರೀತಿ ದರ್ಶನ ಮಾಡದೇ ಇರೋ ಕಾರಣಕ್ಕೆ ಮುಂದಿನ ವರ್ಷ ಆಗಿನ ವರ್ಷ ಏನಾಗಿತ್ತು? ಸೊ ಈಗ ಮುಂದಿನ ವರ್ಷ ಭಕ್ತರು ಒಂದು ಸಹಜವಾಗಿ
ಅಲ್ಲ, ಮಳೆ ಈಗ ಸಾಮಾನ್ಯವಾಗಿ ಕೋವಿಡ್ ಸಂದರ್ಭದಲ್ಲೂ ಕೂಡ ನಾನು ಆ ವಿಷಯ ಒಂದು
ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಆಗ್ತಾ ಇದ್ದಾಗ ಸಾಕಷ್ಟು ಸಮಸ್ಯೆ ಆಗಿತ್ತು.
ಸ್ವಾಮಿಗಳೇ
ಹೇಳಿದ್ದೆ, ಈ ವರ್ಷ ಏನೋ ಒಂದು ಅನಾಹುತಗಳು ನಡೆಯುತ್ತೆ, ಬಹಳಷ್ಟು ಪ್ರಾಣ ಸಂಕಟಗಳಾಗುತ್ತೆ ಅಂತ ನಾನು ಆ ವಿಷಯವನ್ನು ಹೇಳಿದ್ದೆ. ಅದೇ ರೀತಿ ಬಹಳಷ್ಟು ಪ್ರಾಣ ಸಂಕಟಗಳಾಗಿ
ಸ್ವಾಮಿಗಳೇ ಅಲ್ಲ ಸ್ವಾಮಿಗಳೇ, ಬೆಳಗಿಂದಲೂ ಕೂಡ ನಿಮ್ಗೆ ಒಂದು ಸೂಚನೆ ಇರುತ್ತೆ, ಬರುತ್ತೋ ಅಥವಾ ಸೂರ್ಯ ರಶ್ಮಿ ಆಗತ್ತೆ ಅನ್ನೋದು ಒಂದು ಅನುಮಾನ ಕೂಡ ಇರುತ್ತೆ.
ಈ ವರ್ಷ ಹೇಗಿರುತ್ತೆ ಶ್ರೀಗಳೇ?
ಈ ಎಲ್ಲಾ ಒಂದು ಆಗು ಹೋಗುಗಳನ್ನ ನೋಡಿದ್ರೆ ರಾಜ್ಯದಲ್ಲಿ ನಾಯಕತ್ವ ಏನಾದ್ರು ಬದಲಾವಣೆ ಆಗ್ಬೋದಾ?
ದಯಮಾಡಿ ರಾಜಕೀಯವನ್ನು ಕೇಳಬೇಡಿ, ಯಾಕಂದ್ರೆ ನಾನು ಶಿವನ ಪೂಜೆ ಮಾಡೋದ್ರಿಂದ ರಾಜಕೀಯ ನನಗೆ ಬೇಡ. ರಾಜಕೀಯದಲ್ಲಿ ನಾವೀಗ ನೋವುಗಳನ್ನ ಅನುಭವಿಸ್ತಾ ಇದ್ದೀವಿ, ಆ ನೋವುಗಳನ್ನೆಲ್ಲ ದೂರ ಮಾಡಪ್ಪ ಅಂತ ಸ್ವಾಮಿಯನ್ನು ಕೇಳೋಣ ಹೊರತು ರಾಜಕೀಯದ ಪ್ರಶಂಸೆ ನನ್ನ ಹತ್ರ ದಯವಿಟ್ಟು ಯಾರು ಮಾಡಿ.
ಹೌದು ಹೌದು,
ಜನರಿಗೆ ಯಾವ್ದು
ಈಶ್ವರನ ಬಗ್ಗೆ ಕೇಳಿ, ಧರ್ಮದ ಬಗ್ಗೆ ಕೇಳಿ, ಇಷ್ಟ ಯಾವ ರೀತಿಯ ತೊಂದರೆಯೂ ಈ ವರ್ಷ ಆಗೋದಿಲ್ಲ.
ಅಲ್ಲ, ಜನರಿಗೆ ಜನರಿಗೆ ಏನಾಗಲ್ಲ ಶ್ರೀಗಳೇ? ಈ
ಇದು ಇದು ಸತ್ಯವಾದ ಮಾತು.
ಎಲ್ಲದೂ ಕೂಡ ಮಳೆ ಬೆಳೆ
ಸುಭಿಕ್ಷವಾಗಿರುತ್ತೆ.
ಎಲ್ಲ ಚೆನ್ನಾಗಿ ನಡೀತು. ಹೋದ ವರ್ಷ ಆಯ್ತು, ಅದು ನೋಡಿ ಒಳ್ಳೆ ರೀತಿ ಮಳೆ ಆಯ್ತು, ಬೆಳೆ ಆಯ್ತು, ಇವತ್ತೆಲ್ಲ ರೈತರು ಸಂತೋಷವಾಗಿದ್ದಾರೆ.
ಹ್ಮ್
ಬಟ್ ರಾಜಕೀಯ ಏನಾಯ್ತು ಅಂತ ಹೋದ ವರ್ಷನೂ ಇಲ್ಲ, ಅದಕ್ಕೆ ಮುಂಚೆನೂ ನಾನು ಇಲ್ಲ, ಇವತ್ತು ಹೇಳಲ್ಲ, ಮುಂದಿನ ವರ್ಷಗಳಲ್ಲಿ ಹೇಳಲ್ಲ.
ಅಲ್ಲ, ನೀವು ಸಾಕಷ್ಟು ಸರಿ
ಗುರುಗಳೇ, ಈ ಹಿಂದೆ ಎಷ್ಟು ಸಲ
ಪ್ರಕೃತಿ ವಿಕೋಪ
ಹೇಳಿದಾಗ ಭವಿಷ್ಯ
ಹೀಗಾಗಿತ್ತು?
ಪ್ರಕೃತಿ ವಿಕೋಪಗಳ ರೀತಿ ಹೇಗೆ ಏನಾದ್ರೂ ಸೂಚನೆ ಇದೆಯಾ?
ಭವಿಷ್ಯ ನೋಡಿದಾಗ ಸತ್ಯ ಆಗತ್ತೆ ಸ್ವಾಮಿ, ಅದಕ್ಕೆ ಕೇಳಿದೆ.
ಪ್ರಕೃತಿ ವಿಕೋಪಗಳು ಅಂದ್ರೆ ಸೂರ್ಯ ಚಂದ್ರ ಅಗ್ನಿ ನೇತ್ರ ಅಂತ ನಾನು ಏನ್ ಹೇಳಿದ್ದೀನಿ, ಸೂರ್ಯ ಮತ್ತೆ ಚಂದ್ರ ಎರಡು ಈಶ್ವರನ ನೇತ್ರ. ನಾವು ಈ ಶಾಖ ಸ್ವಾಮಿ ಮೇಲೆ ಬಿದ್ದಾಗ ನಾವು ಕೆಲವು ಶಾಂತಿಗಳನ್ನ ಮಾಡ್ಕೋತೀವಿ. ಮೊದಲೇ ಗಂಗಾಧರೇಶ್ವರ, ಗಂಗೆಯನ್ನು ಇಟ್ಕೊಂಡಿರೋನು, ಅದ್ರ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಒಲೆ ಮೇಲೆ ಬಿಸಿ ತಣ್ಣೀರಿಟ್ಟರೆ ಬಿಸಿನೀರಾಗುತ್ತೆ, ಕೋಲ್ಡ್ ವಾಟರ್ ಇಟ್ಟು ನೀವು ಬಿಸಿಗೆ ಬಿಸಿ ಆಗುತ್ತೆ. ಅದೇ ರೀತಿ ಎಷ್ಟೋ ವರ್ಷ ಸಹಸ್ರಾರು ಸಂಖ್ಯೆ ದೂರದಲ್ಲಿರುವಂಥ ಸೂರ್ಯ ಭಗವಂತ ಸ್ವಾಮಿಯನ್ನ ಸ್ಪರ್ಶ ಮಾಡಿದಾಗ ಆ ಉಷ್ಣ ಅಲ್ಲಿ ಸ್ವಾಮಿಗೆ ಬರುತ್ತೆ. ಆ ಉಷ್ಣ ಬಂದಾಗ ಅದಕ್ಕೆ ಶಾಂತಿ ಅನ್ನೋದೇ ನಾವು ಹಾಲಭಿಷೇಕ ಮಾಡ್ತಾ ಇರ್ತೀವಿ. ಕ್ಷೀರೋದ್ಧಾರಣವ ಸಂಭವ. ಹಾಲಿನಿಂದ ಕಪ್ಪಿಗಿರೋ ಲಿಂಗ ನಮಗೆ ಬೆಳ್ಳಗೆ ಕಾಣಿಸುತ್ತೆ. ನಮ್ಮ ಮನಸ್ಸಿನಲ್ಲಿರುವಂತಹ ಕಪ್ಪು ಏನು ಕೆಟ್ಟ ಭಾವನೆಗಳಿದೆ, ಆ ಭಾವನೆ ಎಲ್ಲ ನಾಶವಾಗಿ ಸ್ವಾಮಿ ಯಾವ ರೀತಿ ಹಾಲಭಿಷೇಕದಲ್ಲಿ ಬೆಳ್ಳಗೆ ಕಂಡನೋ ಅದೇ ರೀತಿ ನಮ್ಮೆಲ್ಲರ ಒಂದು ವಿಶೇಷ ಆ ಬೆಳ್ಳಗಿರ್ಲಿ, ಎಲ್ಲರಿಗೂ ದುಃಖ ದೂರವಾಗ್ಲಿ ಅನ್ನೋದೇ ಈ ವಿಷಯ.
ಇವಾಗ ಸ್ಪರ್ಶ ಆಗ್ಲಿಲ್ವಲ್ಲ, ಅದಕ್ಕೇನೋ ಶಾಂತಿ ಏನಾದ್ರು ನಿವಾರಣೆ.
ಅಲ್ಲ, ವಿಶೇಷವಾದ ಪೂಜೆಗಳೇನು ಇರ್ತವಾ ಅಥವಾ ಎಂದಿನಂತೆ ಇರುವಂತ ಪೂಜೆಗಳಷ್ಟೇನಾ? ಚೇಂಜಸ್
ಇಲ್ಲ, ಈಗ ಇವತ್ತು ಧನುರ್ಮಾಸದ ಪೂಜೆ ಮುಗೀತು. ನಾಳೆಯಿಂದ ಸೂರ್ಯ ಉದಯ ಆದ್ಮೇಲೆ ಅಭಿಷೇಕ ಪೂಜೆಗಳು ಮಾಡ್ತೀವಿ.
Thank you, thank you ಸ್ವಾಮಿಗಳೇ.
ಆದರೂ ಒಂದು ಶಾಂತಿ ನಾಳೆ ಮಾಡ್ಕೋತೀವಿ.
ನಾವು ಇಪ್ಪತ್ತೆರಡು ವರ್ಷದಿಂದ.
ಇಪ್ಪತ್ತೆರಡು ವರ್ಷದಿಂದ ನಿಮ್ಗೆ ಗೊತ್ತಿರ್ಬೋದು ದೇವಸ್ಥಾನದ ಇತಿಹಾಸ. ಪ್ರತಿ ವರ್ಷ ಕೂಡ ದೇವರಿಗೆ ಏನು ಸೂರ್ಯಕಿರಣ ಬರುತ್ತೆ. ಈ ಬಾರಿ ಬಿದ್ದಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ದೇವ್ರ ಲೀಲೆ ನಾವೇನು ಹೇಳೋಕ್ಕಾಗಲ್ಲ. ಆದರೆ ನಮಗೆ ದೇವ್ರ ಮೇಲೆ ಭಕ್ತಿ ಇದೆ. ನಾವು ಪ್ರತಿ ವರ್ಷ ಬರ್ತೀವಿ, ಪ್ರತಿ ಸೋಮವಾರ ಬರ್ತೀವಿ. ನಮ್ಮ ಕೈಲಾದ ದೇವ್ರ ನಾಮ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ. ದೇವರಿಂದ ಎಲ್ಲರಿಗೂ ಒಳ್ಳೆಯದೇ ಆಗಿದೆ. ಅದೇ ನಮಗೊಂದು ಮನಸ್ಸು ತೃಪ್ತಿ ಇದೆ ಅಷ್ಟೆ.
ಆ, ಈ ಬಾರಿ ಹಿಂದೆ ಕೂಡ ಇತಿಹಾಸದಲ್ಲಿ ಆ, ಏನು ಸೂರ್ಯ ಸ್ಪರ್ಶ ಆಗದೆ ಇದ್ದಾಗ ಒಂದಿಷ್ಟು ಅಹಿತಕರ ಘಟನೆಗಳು ನಡೆದಿತ್ತು, ಸಾವು ನೋವು ಆಗಿತ್ತು. ಆ, ಈ ಬಗ್ಗೆ ಈ ಬಾರಿ ಕೂಡ ನಿಮ್ಗೆ ಏನಾದ್ರೂ ಭಯ ಕಾಡ್ತಾ ಇದೆಯಾ ಹೇಗೆ?
ಇಲ್ಲ, ದೇವರಿದ್ದಾನೆ ಕಾಪಾಡ್ತಾನೆ ಅನ್ನೋ ನಂಬಿಕೆ ಇದೆ. ದೇವ್ರು ಎಲ್ಲರನ್ನೂ ಕಾಪಾಡ್ತಾರೆ ಅನ್ನೋ ಭರವಸೆ ಮೇಲೆ ಬದುಕ್ತಾ ಇದ್ದೀವಿ ಅಷ್ಟೆ.
ಏನಿಲ್ಲ, ನಾನು ಬೆಳಗ್ಗೆ ಸಂಜೆ ಎರಡು ಟೈಮು ಬರ್ತೀನಿ. ತುಂಬ ಭಕ್ತಿ ಇದು ಎಲ್ಲ ದೇವ್ರನ್ನ ನಾವು ನಂಬಿದ್ದೀವಿ, ಹಾಗೆ ನಾವು ಭಕ್ತಿಯಿಂದನೇ ಇದ್ದೀವಿ. ಅಂದರೆ ತುಂಬ ಒಳ್ಳೆಯದಿದೆ, ಏನಿಲ್ಲ. ದೇವ್ರ ಮೇಲೆ ನಂಬಿಕೆ ಇದ್ದವ್ರಿಗೆ ಏನು ಭಯ ಇಲ್ಲ.
ಇದೇ ಫಸ್ಟ್ ಮೊದಲನೇ ವರ್ಷ.
ಒಂದು ಮೂರು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು, ಅವ್ರು ಹೆಂಗೆ ನಡೆಸ್ತಾರೆ ಹಂಗೆ. ಎಲ್ಲ ಅವ್ರ ಕೈಯಲ್ಲಿರುತ್ತೆ. ಒಳ್ಳೇದಾದ್ರೆ ಆಗುತ್ತೆ. ಮನುಷ್ಯ ಒಳ್ಳೇದು ಮಾಡ್ಕೊಂತೋದ್ರೆ ಒಳ್ಳೇದಾಗತ್ತೆ. ಹಾಂ, ಒಳ್ಳೇದಾಗತ್ತೆ ಅಂತ ಆಶಿಸೋಣ.
ನಮಸ್ತೆ ಮೇಡಮ್. ಏನು ಮೇಡಮ್?
ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಇಲ್ಲ, ನಾವು ಆ್ಯಕ್ಚುಲಿ ಎರಡನೇ ಯಾವಾಗ ಭಾಳ ವರ್ಷ ಆಗಿದ್ದು ಬಂದು, ಇವತ್ತು ನಾನು ಬರ್ತಾ ಇದ್ದೀನಿ.
ಆ, ಈ ಬಾರಿ ಸೂರ್ಯ ಸ್ಪರ್ಶ ಆಗಿಲ್ಲ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಅದು ನಮ್ಮ ಇಚ್ಛೆ ಅಥವಾ ಬೇರೆ ಇಚ್ಛೆ ಅಲ್ಲ, ಅದು ಪ್ರಕೃತಿ ಅಲ್ವೇ.
ಇತಿಹಾಸದಲ್ಲಿ ಮೊದಲು ಕೂಡ ಸೂರ್ಯಸ್ಪರ್ಶ ಆಗಿರ್ಲಿಲ್ಲ, ಆಗ ಒಂದಿಷ್ಟು ಅಹಿತಕರ ಘಟನೆಗಳು ನಡೆದಿತ್ತು, ಸಾವು ನೋವಾಗಿತ್ತು.
ಹೌದು.
ಈ ಬಾರಿ ಕೂಡ ಸೂರ್ಯಸ್ಪರ್ಶ ಆಗಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಏನಾದ್ರೂ ಭಯಭೀತಿ ಇದೆಯಾ ಹೇಗೆ?
ಅದು ಆ ಥರದ್ದೆಲ್ಲ ಏನಿಲ್ಲ, ಅದೆಲ್ಲ ದೈವ ಇಚ್ಛೆ ಅಲ್ವಾ. ಅದೇನು ನಡೆಯುತ್ತೆ ಅದೇನು ನಡೆಸ್ತದೆ ಅದೇ ಥರ ನಾವು ನಡ್ಕೊಂಡು ಹೋಗ್ಬೇಕಷ್ಟೆ. ದೇವ್ರ ಮುಂದೆ ನಾವು ಯಾವ ಮನೆ ಮಾನವ ಜನ್ಮದ ಏನಲ್ಲ. ಓಕೆ.
ಇದು ಯಾವಾಗ ಒಂದು ಹತ್ತು ವರ್ಷ ನಾನು ಬರ್ತಾ ಇದ್ದೆ. ಏನೋ ಕ್ಲೌಡ್ ಇರೋದ್ರಿಂದ ಇವತ್ತು sunlight has not come, but that's why we people are feel very bad.
ಈ ಹಿಂದೆ ಕೂಡ ಈ ರೀತಿಯಾಗಿ ಆಗಿತ್ತು, ಸೂರ್ಯದ ಏನು ಸ್ಪರ್ಶ ಆಗಿರ್ಲಿಲ್ಲ, ಆಗ ಒಂದಿಷ್ಟು ಅಹಿತಕರ ಘಟನೆಗಳು ಸಂಭವಿಸಿತ್ತು.
Of course of
ಈ ಬಾರಿ ಕೂಡ ಆಗಿಲ್ಲ, ಇದ್ರ ಬಗ್ಗೆ ಏನಾದ್ರೂ ಭಯ ಇದೆಯಾ ಹೇಗೆ?
ಅದೇ ಇದಂದರೆ ಮಾನ್ಸೂನಲ್ಲಿ ನಾವು ಪ್ರಕೃತಿನಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಅದರಿಂದ ಏನು ಮಾಡೋಕ್ಕಾಗಲ್ಲ. ನಾವು ಯಾವತ್ತೂ ಒಂದೇ ಥರ ಇರೋದಿಲ್ಲ, ಜೀವನನೇ ಆಗಲಿ ಪ್ರಕೃತಿನೇ ಆಗಲಿ, ಆ ಥರ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ.
ಇದೇ ಫಸ್ಟ್ ವರ್ಷ. ಆ, ದೇವಸ್ಥಾನದ ಇತಿಹಾಸ ಗೊತ್ತಿರ್ಬೋದು, ಸಾಕಷ್ಟು ವರ್ಷಗಳಿಂದ ಸ- ದೇವರಿಗೆ ಏನು ಸೊ ಮಕರ ಸಂಕ್ರಾಂತಿಯಂದು ಸೂರ್ಯ ಸ್ಪರ್ಶ ಆಗೋದು ವ- ಏನು ಪದ್ಧತಿ. ಆದ್ರೆ ಈ ವರ್ಷ ಕೂಡ ಆಗಿಲ್ಲ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ಎಲ್ಲಿ ವಾತಾವರಣ ಈ ಥರ ಇದೆಯಲ್ಲ, ಮೋಡ ಮೋಡ ಇದರಿಂದ ಇಲ್ಲ. ಸೊ ಆಲ್ಮೋಸ್ಟ್ ಬೆಳಿಗ್ಗೆನೇ ಆಗ್ತಿತ್ತು, ಈ ಸರಿ ಸಂಜೆ ಅಂದರು ಸಂಜೆನೂ ಇಲ್ಲ.
ಭಗವಂತನ ಇಚ್ಛೆ ಅದು, ನಮ್ಮ ಇಚ್ಛೆ ಇಲ್ಲ ಅಮ್ಮ ಸ್ವಾಮಿ.
ಇದಕ್ಕಿಂತ ಮೊದಲು ಕೂಡ ಇತಿಹಾಸದಲ್ಲಿ ಒಂದು ಬಾರಿ ಆಗಿರ್ಲಿಲ್ಲ, ಆಗ ಒಂದಿಷ್ಟು ಅಹಿತಕರ ಘಟನೆಗಳು ನಡೆದಿತ್ತು. ಇದ್ರ ಬಗ್ಗೆ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ಅದು ಅವರು ಭಗವಂತ ಇಚ್ಛೆ, ನಮ್ಮ ಇಚ್ಛೆ ಏನಿಲ್ಲ ಅಲ್ವಾ. ಹಾಂ, ಅದು ಅವ್ನು ಭಗವಂತನಿಂದ ನಡೆದಿರ್ಬೋದು, ಅದು ನಮ್ಮ ಕಣ್ಣು ಕಾಣಿಸ್ತಿಲ್ಲ ಅಷ್ಟೇ.
ಅಂತಂದ್ರೆ ಸೂರ್ಯ ಸ್ಪರ್ಶ.
ಆಗಿರ್ಬೋದು, ಆದ್ರೆ ನಮ್ ಕಣ್ಣಿಗೆ ಕಾಣಿಸಿರಲ್ಲ.
ಅಷ್ಟೇ ಅಷ್ಟೇ, ಭಗವಂತ ನಮ್ಮ ಮುಂಚೆ ಏನಿಲ್ಲ. ನಮ್ಮ ಕಣ್ಣು ಕಾಣಿಸ್ತಿರ್ಬೋದು, ಭಗವಂತ ಕಾಣಿಸಿ ಕಾಣಿಸುತ್ತೆ ನಿಜನಾ?
ಫಸ್ಟ್ ಟೈಮು, ಹಾಂ, ಲಾಸ್ಟ್ ಟೈಮ್ ಮಿಸ್ ಆಗಿತ್ತು. ಸೊ ಈ ಸರಿ ಲಕ್ಕಿ, ಬಟ್ ಸನ್ರೈಸ್ ಇಲ್ಲ, ಸೊ ಮಿಸ್ಸಿಂಗ್.
ದರ್ಶನ ಮಾಡೋಂಥ ಪುಣ್ಯ ದಿನ ಮಕರ ಸಂಕ್ರಾಂತಿ ಅಂತ ಬಂದಿದೆ.
ಪ್ರತಿ ವರ್ಷ ಕೂಡ ಸೂರ್ಯರಶ್ಮಿ ಬೀಳ್ತಾ ಇತ್ತು, ಆದ್ರೆ ಈ ವರ್ಷ ಬೀಳ್ಲಿಲ್ಲ.
ಅದೇ ಮೋಡ ಆಗಿದೆ ಅನ್ಸುತ್ತೆ ಮೇಡಮ್, ಏನೋ ಕ್ಲೌಡ್ ಆಗಿದೆ, ಅದಕ್ಕೆ ಬಿದ್ದಿಲ್ಲ ಅನ್ಸುತ್ತೆ.
ಈ ಹಿಂದೆ ಕೂಡ ಸೂರ್ಯರಶ್ಮಿ ಬೀಳ್ತಾ ಇದ್ದಾಗ ಒಂದಿಷ್ಟು ಅಹಿತಕರ ಘಟನೆಗಳು ನಡೆದಿತ್ತು, ಅದ್ರ ಬಗ್ಗೆ ಏನಾದ್ರು?
ಇಲ್ಲ, ನನಗೆ ಇಲ್ಲ, ಗೊತ್ತಿಲ್ಲ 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 ಇಲ್ಲ, ಗೊತ್ತಿಲ್ಲ.
ಇವಾಗ ಥರ್ಡ್ ಟೈಮ್ ಮೇಡಮ್ ಬರ್ತಿರೋದು.
ಹೇಗೆ ಅನಿಸ್ತಾ ಇದೆ ಮಕರ ಸಂಕ್ರಾಂತಿ ದಿನ?
ತುಂಬ ರಶ್ ಇದೆ, ಆದರೂ ದೇವ್ರ ದರ್ಶನ ಮಾಡಕ್ಕೆ ಬಂದಿದ್ದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.